ಆ ಮಧ್ವರ ಹೃದಯದಲ್ಲಿ ವಾಸ ಮಾಡತಕ್ಕಂಥ ಭಗವಂತನ ರೂಪ ಯಾವುದು ಅಂತಂದುಬಿಟ್ರೆ ಕೃಷ್ಣ ರೂಪ ಅಂತ ಚಿಂತನೆ ಮಾಡೋ. ಯಾಕೆಂದರೆ ನಾವೆಲ್ಲ ಕಲಿಯುಗದಲ್ಲಿರುವವರು. ಕೃಷ್ಣವರ್ಣಂ ಕಲೌ ಕೃಷ್ಣಂ ಅಂತ ಹಿರಿಯರು ಹೇಳಿದಂತೆ ಕಲಿಯುಗದಲ್ಲಿ ಕೃಷ್ಣ ರೂಪಕ್ಕೆ ತುಂಬ ಪ್ರಾಶಸ್ತ್ಯ. ಏನರ್ಥ? ಕರ್ಷತಿ ಇತಿ ಕೃಷ್ಣ ಅಂತೇಳಿ. MadhwaHrudayaVasa ಎಂಬ ಶೀರ್ಷಿಕೆಯ ಒಂದು ಸಂಸ್ಥೆಯನ್ನು ನಮ್ಮ ತರುಣ ಜನಾಂಗ ಸೇರಿ ಮಾಡಿದೆ. ಏನರ್ಥ ಇದರದ್ದು ಮಧ್ವಹೃದಯವಾಸ? ಮಧ್ವ ಅಂದರೆ ಆಚಾರ್ಯ ಮಧ್ವರ ಹೆಸರು. ಯಾರು ವಾಯುದೇವರ ಮೂರನೇ ಅವತಾರವೋ ಅವರನ್ನು ಮಧ್ವ ಎನ್ನುವ ಶಬ್ದದಿಂದ ಕರೀತಾರೆ. ಅವರ ಹೃದಯದಲ್ಲಿ ವಾಸ ಮಾಡುವವ, ಅವರ ಮನಸ್ಸಿನಲ್ಲಿ ವಾಸ ಮಾಡುವವ ಯಾರು? ಭಗವಂತ. ಅದೇನು ಮಧ್ವರ ಹೃದಯದಲ್ಲೇ ವಾಸ ಮಾಡುವವ ಭಗವಂತ, ಬೇರೆಯವರ ಹೃದಯದಲ್ಲಿ ವಾಸ ಮಾಡುವುದಿಲ್ವೋ? ಎಲ್ಲ ಕಡೆಯೂ ಭಗವಂತ ಇದ್ದಾನೆ, ಭಗವಂತ ಸರ್ವವ್ಯಾಪಿ. ಆದರೂ ಮಧ್ವರಲ್ಲಿ ವಿಶೇಷವಾದ ಸನ್ನಿಧಾನ. ಯಾಕೆ ಅಂತಂದರೆ ಒಳ್ಳೆಯದನ್ನು ಅವರು ಎಂದೂ ಮರೆಯುವವರಲ್ಲ, ಕೆಟ್ಟದ್ದನ್ನು ನೆನಪಿಟ್ಟುಕೊಳ್ಳುವವರಲ್ಲ. ಆದ್ದರಿಂದ ಅಂತಹ ಜಾಗವನ್ನು ಅರಸಿಕೊಂಡು ಭಗವಂತ ಬರ್ತಾನೆ. ಭಗವಂತ ಅಂದರೆ ಏನು? ಒಳ್ಳೆಯ ವಸ್ತು ಅಂತ ಅರ್ಥ, ಒಳ್ಳೆತನ ಅಂತ ಅರ್ಥ. ಒಳ್ಳೆತನ ಎಲ್ಲಿರುತ್ತೆ? ಯಾರೋ ನಮಗೆ ಕೆಟ್ಟದ್ದು ಮಾಡಿದ್ರು, ಅದನ್ನು ತಲೆಯಲ್ಲಿ ಇಟ್ಟುಕೊಳ್ಳಿಕ್ಕಿಲ್ಲ, ಹೋಗಲಿ ಸಾಯಲಿ ಬಿಡು ಅಂತ ಬಿಟ್ಟು ಬಿಡುದು. ಏನು ಒಂಚೂರು ಉಪಕಾರ ಮಾಡಿದ್ದಾರೆ, ಪರಗುಣ ಪರಮಾಣುವನ್ನು ಸ್ವಲ್ಪ ಪರಮಾಣುವಿನಷ್ಟೇ ಉಪಕಾರ ಮಾಡಿದ್ದನ್ನು ಪರ್ವತೀಕೃತ್ಯ, ತುಂಬ ಉಪಕಾರ ಮಾಡಿದ್ರು ಅಂತ ಹೇಳತಕ್ಕಂತಹ ಸಂತಹ ಸಂತಿಕಿಯಾಂಸಹ, ಇಂತಹ ಸಜ್ಜನರು ಎಷ್ಟು ಜನ ಇದ್ದಾರೆ ಅಂತ ಯಾರೋ ಒಬ್ಬ ಕವಿ ಕೇಳಿದ್ದುಂಟು. ಮಧ್ವರು ಆ ವರ್ಗದಲ್ಲಿ ಸೇರಿದವರು. ಇನ್ನೊಬ್ಬರ ಅಪಕಾರವನ್ನು ಕಡೆಗಣಿಸುವವರು, ಉಪಕಾರವನ್ನು ಒಳ್ಳೆಯತನವನ್ನು ತಾನು ಸದಾ ನೆನಪಿಟ್ಟುಕೊಳ್ಳುವವರು. ಭಗವಂತನ ಬಗ್ಗೆ ಎಂದೂ ಕೂಡ ತಾನು ಮರೆಯುವವರಲ್ಲ. ದೇವರಂದರೆ ಒಳ್ಳೆಯ ವಸ್ತು, ಅದನ್ನು ಎಂದೂ ಮರೆಯುವವರಲ್ಲ. ಆದ್ದರಿಂದ ಅಂತಹ ಜಾಗದಲ್ಲಿ ಒಳ್ಳೆಯತನ, ದೇವರು ಅಂತಂದರೆ ಒಳ್ಳೆಯತನ, ಆ ಒಳ್ಳೆಯತನ ಅಲ್ಲಿ ಮನೆ ಮಾಡಿದೆ. ಆದ್ದರಿಂದ ಮಧ್ವ ಹೃದಯ ವಾಸ. ಇಷ್ಟೇ ಅಲ್ಲ, ವೇದವು ಕೂಡ ಮಧ್ವ ಎನ್ನುವ ಶಬ್ದದಿಂದ ಆಚಾರ್ಯ ಮಧ್ವರನ್ನು ಕರೀತಾ ಇದೆ, ಬಳಿತಾ ಸೂಕ್ತ. ಇಂತಹ ಜಾಗವನ್ನು ಅರಸಿಕೊಂಡು ಭಗವಂತ ಬರ್ತಾನೆ. ಆದ್ದರಿಂದ ಸರ್ವತ್ರ ವ್ಯಾಪ್ತನಾದರೂ ನಮ್ಮ ಹೃದಯದಲ್ಲಿ ದೇವರು ಇದ್ದರೂ ಕೂಡ ನಮ್ಮಲ್ಲಿ ಇಂತಹ ತನ ಇಲ್ಲ. ಅವರಲ್ಲಿ ವಾಯುದೇವರ ತೃತೀಯ ಅವತಾರದಲ್ಲಿ ಇಂತಹ ಒಂದು ಗುಣ ಇದ್ದದ್ದರಿಂದ ಭಗವಂತ ಅಲ್ಲಿ ತನ್ನ ವಿಶೇಷ ಸನ್ನಿಧಾನವನ್ನು, ಏನು ವಿಭೂತಿ ರೂಪ ದೇವರದ್ದು ಅಂತ ಹೇಳಬಹುದು. ಆ ಮಧ್ವರ ಹೃದಯದಲ್ಲಿ ವಾಸ ಮಾಡತಕ್ಕಂಥ ಭಗವಂತನ ರೂಪ ಯಾವುದು ಅಂತಂದುಬಿಟ್ರೆ ಕೃಷ್ಣ ರೂಪ ಅಂತ ಚಿಂತನೆ ಮಾಡೋ. ಯಾಕೆಂದರೆ ನಾವೆಲ್ಲ ಕಲಿಯುಗದಲ್ಲಿರುವವರು. ಕೃಷ್ಣವರ್ಣಂ ಕಲೌ ಕೃಷ್ಣಂ ಅಂತ ಹಿರಿಯರು ಹೇಳಿದಂತೆ ಕಲಿಯುಗದಲ್ಲಿ ಕೃಷ್ಣ ರೂಪಕ್ಕೆ ತುಂಬ ಪ್ರಾಶಸ್ತ್ಯ. ಏನರ್ಥ?
ಕರ್ಷತಿ ಇತಿ ಕೃಷ್ಣ ಅಂತೇಳಿ, ಆಕರ್ಷಣೆಗೆ ಒಳಗಾದ ರೂಪ. ಆಚಾರ್ಯ ಮಧ್ವರೇ ಒಂದು ಮಾತಂತಾರೆ, ಸುಮಾರಾಗಿ ಸಂಧಾನಕ್ಕೆ ಹೊರಟಾಗ ಕೃಷ್ಣನಿಗೆ ಅರವತ್ತು ಎಪ್ಪತ್ತು ದಾಟಿರುತ್ತೆ, ಲೌಕಿಕವಾಗಿ ನೋಡುವಾಗ ವಯಸ್ಸು ದಾಟಿರುತ್ತೆ. ಇಂತಹ ಕೃಷ್ಣ ತಾನು ಸಂಧಾನಕ್ಕೆ ಹೋದಾಗ ಪುಟ್ಟ ಪುಟ್ಟ ಹೆಣ್ಮಕ್ಕಳು ಕೂಡ ಅಟ್ಟ ಹತ್ತಿ ಕೃಷ್ಣನ ಸೌಂದರ್ಯವನ್ನು ಸವಿಯುತ್ತಿದ್ರಂತೆ. ಅಷ್ಟು ಆಕರ್ಷಣೀಯವಾಗಿರತಕ್ಕಂತಹ ರೂಪ ಕೃಷ್ಣನದ್ದು. ಆದ್ದರಿಂದ ಕಲಿಯುಗದಲ್ಲಿ ಅಂದರೆ ನಮಗೆ ಮನಸ್ಸು ದುರ್ಬಲ ಆದ್ದರಿಂದ ಹೆಚ್ಚು ತಪಸ್ಸೆಲ್ಲ ಮಾಡಲಿಕ್ಕಾಗೋಲ್ಲ. ಸ್ವಲ್ಪವೇ ಮಾಡುವ ಸಾಧನೆಗೆ ಕೃಷ್ಣ ರೂಪ, ಕೃಷ್ಣನ ರೂಪ ನಮ್ಮಿಂದ ಆಕೃಷ್ಟ ಆಗಬೇಕು. ಕೃಷ್ಣ ರೂಪ ತಿಳ್ಕೊಳ್ಬೇಕು ಏನು ಅಂತ, ಪಾಪ ತುಂಬ ಸಾಧನೆ ಮಾಡಿದ್ದಾನೆ, ಆದ್ದರಿಂದ ಇವನ ಸಾಧನೆಯನ್ನು ಸ್ವೀಕರಿಸೋಣ ಅಂಥೇಳಿ ನಮ್ಮ ಸಾಧನೆ ಕೃಷ್ಣನಿಗೆ ಆಕರ್ಷಣೀಯವಾಗಿ ಇರಬೇಕು. ಆದ್ದರಿಂದ ಆ ರೂಪಕ್ಕೆ ಕೃಷ್ಣ ಎನ್ನುವ ಹೆಸರು. ಸ್ವಲ್ಪ ಮಾಡಿದರೂ ಕೂಡ ಅದನ್ನು ತುಂಬವನ್ನಾಗಿ ತಿಳ್ಕೊಳ್ಳತಕ್ಕಂಥ ರೂಪ. ಅದಕ್ಕೆ ಹಿರಿಯರಂದ್ರು ಕೃಷ್ಣ ರೂಪವನ್ನು ಚಿನ್ ಕೃಷ್ಣವರ್ಣಂ ಕಲೋ ಕೃಷ್ಣಂ ಅಂತ ಹೇಳಿದಂತೆ ಕೃಷ್ಣ ರೂಪವನ್ನು ಚಿಂತನೆ ಮಾಡು ನೀನು ಅಂತ ಹೇಳಿದ್ದರಿಂದ ನಾವು ಹಾಗಾದರೆ ಮಧ್ವರ ಹೃದಯದಲ್ಲಿ ಭಗವಂತನ ಕೃಷ್ಣ ರೂಪ ಇದೆ ಅಂತ ಚಿಂತನೆ ಮಾಡಿದರೆ ಕೃಷ್ಣನೂ ಪ್ರೀತನಾಗ್ತಾನೆ, ಮಧ್ವರೂ ಪ್ರೀತರಾಗ್ತಾರೆ. ಬರೇ ನಾವು ಸ್ವಲ್ಪ ಸಾಧನೆ ಮಾಡಿ ಕೃಷ್ಣ ನಮ್ಮ ಆಕರ್ಷ ನಮ್ಮ ಸಾಧನೆಗೆ ಆಕರ್ಷಣೆಗೆ ಒಳಗಾಗು ಅಂತ ಬೇಡುವುದಲ್ಲ. ಮಧ್ವರೆಂಬ ಆಸನದಲ್ಲಿ ಕುಳಿತಿರತಕ್ಕಂತಹ ಕೃಷ್ಣ ನಮ್ಮ ಸಾಧನೆಗೆ ನೀನು ಆಕರ್ಷ ಆಕರ್ಷಿತನಾಗು ಅಂತ ಈ ರೀತಿಯಲ್ಲಿ ಪ್ರಾರ್ಥನೆ ಮಾಡಬೇಕಾ ದೃಷ್ಟಿಯಿಂದ ಮಧ್ವ ಹೃದಯದಲ್ಲಿ ಕೃಷ್ಣ ರೂಪದಿಂದ ವಾಸ ಮಾಡತಕ್ಕಂಥವ ಭಗವಂತ ಅಂತ.
ಅದು ಮಧ್ವರ ಹೃದಯದಲ್ಲಿ ಉಡುಪಿಯಲ್ಲಿ ಸಿಗುತ್ತೆ ಎನ್ನುವ ಏಕೈಕ ಕಾರಣದಿಂದ ಕೃಷ್ಣ ದ್ವಾರಕೆಯನ್ನು ಬಿಟ್ಟು ಉಡುಪಿಗೆ ಬಂದಿದ್ದಾನೆ. ಇದು ನಮ್ಮ ಆಚಾರ್ಯರ ಮಹಿಮೆ.